ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಆರಾಮದರಿ? ಬರ್ರಿ, ನಾವು ಆರಾಮದವು. ಇವತ್ತು ಸಂಕ್ರಾಂತಿ ಚಟ್ನಿಗಳು ಮಾಡೋಣ ಬರ್ರಿ. ಫಸ್ಟ್ ಶೇಂಗಾ ಚಟ್ನಿ ಮಾಡೋದು ಹೇಳ್ತೇನೆ ರೀ. ಶೇಂಗಾ ಚಟ್ನಿ ಮಾಡೋಕೆ ಏನೇನು ಸಾಮಾನು ಬೇಕು ಅನ್ನೋದು ನೋಡ್ಕೊರಿ. ಫಸ್ಟ್ ಒಂದು ಪಾವು ಕೆಜಿ ಆಗುವಷ್ಟು ಶೇಂಗಾ ತೊಗೋರಿ. ಮತ್ತು ಖಾರ ತೊಗೋರಿ, ನಿಮಗೆ ಎಷ್ಟು ಬೇಕಾಗುತ್ತೈತೆ ನೋಡಿ ಆ ಥರ ಅನುಗುಣವಾಗಿ. ಉಪ್ಪು ತೊಗೋಬೇಕ್ರಿ. ಆಮೇಲೆ ಬೆಳ್ಳುಳ್ಳಿ ತೊಗೋಬೇಕ್ರಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಹೆಚ್ಚಿನ ತೊಗೋಬೇಕ್ರಿ. ಆಮೇಲೆ ಜೀರಿಗೆ ತೊಗೋಬೇಕ್ರಿ. ಆಮೇಲೆ ಕೊತ್ತಂಬರಿ ಕಾಳು ತೊಗೋಬೇಕ್ರಿ. ಇದನ್ನೆಲ್ಲ ಹ್ಯಾಂಗೆ ಮಾಡೋದು ಅನ್ನೋದು ನೋಡೋಣ ಬರ್ರಿ. ಫಸ್ಟ್ ಒಂದು ಬೌಲ್ ಇದನ್ನು ತೊಗೋರಿ, ಮಿಕ್ಸರ್ ಜಾರ್ ತೊಗೋರಿ ಸಣ್ಣದ. ಮಿಕ್ಸರ್ ಜಾರ್ನ್ಯಾಗ ನಾ ಎರಡು ಬ್ಯಾಚ್ ಮಾಡಿ ಹಾಕೋತೇನೆ ರೀ. ಶೇಂಗಾ ತೊಗೋರಿ. ಶೇಂಗಾ ತೊಗೋಬೇಕ್ರಿ. ಶೇಂಗಾ ತೊಗೊಂಡು ಇದ್ರಾಗನ ಬೆಳ್ಳುಳ್ಳಿ ಹಾಕ್ರಿ. ಎರಡು ಬ್ಯಾಚ್ ಮಾಡೇನ್ರಿ ನಾ, ಇದನ್ನು ಆಗ್ತದೆ ಅಂತ ಹೇಳ್ರಿ. ಆಮೇಲೆ ಜೀರಿಗೆ ಹಾಕ್ಕೊರ್ಬೇಕ್ರಿ. ಆಮೇಲೆ ಕೊತ್ತಂಬರಿ ಕಾಳು ಹಾಕ್ಕೋಬೇಕು. ಆಮೇಲೆ ಮಸಾಲೆ ಖಾರ ಅರ್ಧ ಹಾಕ್ಕೋಬೇಕ್ರಿ ಅದ್ರಾಗ, ಅರ್ಧ ಆಮೇಲೆ ಹಾಕ್ಕೊಂಡು ತೋರಿಸ್ತೇನೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೋಬೇಕ್ರಿ. ಬರ್ರಿ, ಈಗ ಇದ್ರಾಗ ಮೇನ್ ಇಂಪಾರ್ಟೆಂಟ್ ಏನಾರ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕ್ತೇವೆ ರೀ. ಅದರಿಂದ ಚಟ್ನಿ ಭಾಳ ಮಸ್ತ್ ಆಗ್ತದೆ ರೀ. ಈಗ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಬೇಕು ರೀ. ಎಣ್ಣೆ ಹಾಕೋದ್ರಿಂದ ಅದು ಮಾರ್ಕೆಟ್ನಾಗ ಸಿಗ್ತೈತಲ್ಲ, ಹಳಕ್ ಹಳಕ್ ಆಗ್ತೈತಲ್ಲ, ಹಂಗೆ ಆಗ್ತದೆ ರೀ. ಇನ್ನು ಮಿಕ್ಸಿ ಒಳಗೆ ಸಣ್ಣ ಮಾಡ್ಕೊಂಬರೋದು ಬರ್ರಿ. ನೋಡಿರಿ, ಮಿಕ್ಸಿ ಒಳಗೆ ಸಣ್ಣ ಮಾಡೋದು ತೋರಿಸ್ತೇನೆ ರೀ. ಇಲ್ಲಿ ಒಂದು ರಿವರ್ಸ್ ಇದ್ರಾಗ ತಿರುಗ್ಬೇಕ್ರಿ, ಭಾಳ ಇದನ್ನು ಮಾಡಿ ತಿರುಗಬೇಡ್ರಿ. ಇಲ್ಲಿ ತೋರ್ಸತ್ತೇನ್ರಲ್ಲ ಕೈ, ರಿವರ್ಸ್ ಇದ್ರಾಗ ಇಷ್ಟ ತಿರುಗ್ಬೇಕ್ರಿ. ನೋಡಿರಿ, ಇನ್ನೊಂದು ಸ್ವಲ್ಪ ಹಿಂಗಾಗೈತ್ರಿ, ಮತ್ತೊಂದು ಸ್ವಲ್ಪ ತಿರುಗ್ಬೇಕು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು, ಇದು ಇನ್ನೂ ಆಗಿಲ್ಲ ರೀ, ಇನ್ನೊಂದು ಸ್ವಲ್ಪ ಇದನ್ನ ಆಗ್ಬೇಕು ರೀ. ಈ ಥರ ಮಿಕ್ಸ್ ಮಾಡ್ಕೊಂಡು ಒಂದು ಸಲ ತೆಗೆದು ನೋಡಿರಿ, ಹಿಂಗೆ ಇದನ್ನ ಆಗ್ತೈತೆ ರೀ ಎಣ್ಣೆ ಹಾಕೋದ್ರ. ಹಿಂಗಾಗೈತೆ ನೋಡಿರಿ ಈ ಟೈಪ್. ಇದು ಮತ್ತೊಂದು ಬ್ಯಾಚ್ ಈ ಥರ ಮಿಕ್ಸ್ ಮಾಡ್ಕೊತೇನೆ ರೀ. ಎರಡು ಕೂಡ ಮಾಡಿ ನೋಡಿರಿ. ಮತ್ತೊಂದು ಬ್ಯಾಚ್ ಐತ್ರಲ್ಲ, ಅದನ್ನೆಲ್ಲ ಹಾಕ್ಕೊಳೋಣ ರೀ. ಹಾಕ್ಕೊಂಡು ಅದ್ರಾಗೆಲ್ಲ ಸೇಮ ಇದನ್ನು ಸಾಮಾನು ಹಾಕ್ಕೊಂಡ್ರೆ, ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಖಾರ ಏನೈತ್ರಿ ಒಂದು ಅರ್ಧ ಮ್ಯಾಗಿಂದ ಹಾಕೋಕ್ಬೇಕ್ರಿ, ಕಲರ್ ಚಲೋ ಬರಂಗಿಲ್ಲ ಅಂತ ಇಟ್ಕೊಂಡ್ರಿ ಅರ್ಧ ಇದ್ರಾಗ ಹಾಕ್ಕೊಂಡ್ರಿ. ಇದನ್ನು ಮಿಕ್ಸಿ ಮಾಡ್ಕೊಂಡ್ರಿ. ನೋಡಿರಿ, ಮಿಕ್ಸಿ ಮಾಡ್ಕೋದ ಮೇನ್ ಇಂಪಾರ್ಟೆಂಟ್ ಐತ್ರಿ. ಖಾರ ಇಷ್ಟು.
ಫೈನಲ್ ಆಗಿ ರೀ ಶೇಂಗಾ ಚಟ್ನಿ ಇದನ್ನಾಗೈತೆ ರೀ. ಈಗ ಇದನ್ನು ಹಾಕೊಂಡು ರೀ ಮಸಾಲೆ ಖಾರ ಇನ್ನೊಂದು ಸ್ವಲ್ಪ ಉಳ್ದಿತ್ತಲ್ಲ, ಅದು ಮ್ಯಾಗಿಂದ ಹಾಕೋ. ಮ್ಯಾಗಿಂದ ಯಾಕೆ ಹಾಕೋದಂದ್ರೆ ಕಲರ್ ಒಂದು ಸ್ವಲ್ಪ ಚಂದ ಬರ್ತೈತೆ ರೀ. ಎಲ್ಲನೂ ಅದ್ರಾಗ ಹಾಕ್ತಾರೆ, ಕಲರ ಅಷ್ಟೊಂದು ಸರಿಯಾಗಿ ಕೊಡೋಂಗಿಲ್ಲ. ಅದಕ್ಕೆ ಹಿಂಗೆಲ್ಲ ಮ್ಯಾಗಿನ ಖಾರ ಮಿಕ್ಸ್ ಮಾಡ್ತೀನಿ. ಇದನ್ನು ಏರ್ ಟೈಟ್ ಕಂಟೈನರ್ ಬಾಕ್ಸ್ ಇರ್ತೈತಲ್ಲ, ಆ ಬಾಕ್ಸ್ನ ಹಾಕಿ ಇಡ್ಬೇಕು ರೀ. ಇಲ್ಲಿಕಂದ್ರೆ ನಿಮ್ಮದು ಇದ್ರ ಕಾಚಿನ ಇದನ್ನ ಇರ್ತಾವಲ್ಲ, ಆ ಥರ ಹಾಕಿಟ್ರೆ ನಡೀತೈತೆ ರೀ. ಹಿಂಗೆಲ್ಲನೂ ದಪ್ಪ ದಪ್ಪನ ಇದು ಮಾಡ್ಕೋಬೇಕು. ಶೇಂಗಾ ಚಟ್ನಿ ಫೈನಲಾಗಿ ರೆಡಿ ಆಗೈತೆ ನೋಡ್ರಿ. ಹಿಂಗೆ ಆಗ್ತೈತೆ ರೀ ಹಾಳೆಲ್ಲ. ಫೈನಲ್ ಆಗಿ ಇದ್ರಾಗ ಎಳ್ಳು ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಸಂಕ್ರಾಂತಿ ಸಂಬಂಧ ಮಾಡತ್ತೇವಣ ಅಂತ ಎಳ್ಳು ಮಿಕ್ಸ್ ಮಾಡತ್ತೇವೆ ರೀ. ನಾರ್ಮಲಾಗಿ ಡೇಸ್ದಾಗ ಮಾಡ್ಕೋದಿತ್ತಂದ್ರೆ ಏನು ಮಿಕ್ಸ್ ಮಾಡೋದಿರಂಗಿಲ್ಲ. ಹಿಂಗೆಲ್ಲ ಇದು ಮಾಡ್ಕೋಬೇಕು. ಮಸ್ತ್ ಶೇಂಗಾ ಚಟ್ನಿ ರೆಡಿ ಆಗೈತೆ ರೀ. ನೀವು ಮನ್ಯಾಗ ನೋಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.